SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕೆಲ ದಿನಗಳ ಹಿಂದೆ ನಡೆದ ಚಿಮುಲ್ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಿಂದ ಹಾಗೂ ಜಂಗಮಕೋಟೆ ಕ್ಷೇತ್ರದಿಂದ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಬೇರಿಗಳಿಸಿದ್ದಕ್ಕೆ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಗಲಡಪಿ ಗ್ರಾಮದ ಪ್ರತಿ ಮನೆಗೆ 15 ಲೀಟರ್ ಸಾಮರ್ಥ್ಯದ ಹಾಲಿನ ಕ್ಯಾನ್ ವಿತರಣೆ ಮಾಡಲಾಯಿತು. ಹಾಲಿನ ಕ್ಯಾನ್ ವಿತರಣಾ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಿಂದ ಜಯಬೇರಿ ಗಳಿಸಿದ ಬಂಕ್ ಮುನಿಯಪ್ಪ ಹಾಗೂ ಜಂಗಮಕೋಟೆ ಕ್ಷೇತ್ರದಿಂದ ಜಯಬೇರಿ ಗಳಿಸಿದಂತಹ ಹುಜುಗೂರು ರಾಮಣ್ಣ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಹಾಲು ಉತ್ಪಾದಕರಿಗೆ ಹಾಲಿನ ಕ್ಯಾನ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹುಜುಗೂರು ರಾಮಣ್ಣರವರು, ನಮಗೆ ರೈತರೇ ಮುಖ್ಯ, ರೈತರು ಸಂತೋಷವಾಗಿದ್ರೆ ಮಾತ್ರ ಎಲ್ಲರೂ ಸುಖ ಜೀವನ ಮಾಡಲು ಸಾಧ್ಯ. ಈ ಮುಗಲಡಪಿ ಗ್ರಾಮವು ಚಿಕ್ಕದಾದರೂ ಈ ಗ್ರಾಮದಲ್ಲಿ ಹೆಚ್ಚಿನ ಹಾಲು ಉತ್ಪಾದನೆಯಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಿ ರೈತರ ಪರವಾಗಿ ನಾವು ಸದಾ ಇದ್ದೇವೆ ಎಂದು ತಿಳಿಸಿದರು.
ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ನಿರ್ದೇಶಕರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷ ವಹಿಸಿರ್ತಕ್ಕಂಥ ನನ್ನ ಮಿತ್ರರು ಮತ್ತು ಶಿಡ್ಲಘಟ್ಟ ಕ್ಷೇತ್ರದ ನಿರ್ದೇಶಕರು ಆದಂಥ ಮುನಿಯಪ್ಪನವರೇ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕರಾದಂಥ ಅಂಬರೀಶ್ ಅವರೇ, ಆಮೇಲೆ ಈ ಊರಿನ ಎಲ್ಲ ಮುಖಂಡರುಗಳೇ, ಇಲ್ಲಿನ ಕಾರ್ಯದರ್ಶಿಗಳೇ ಮತ್ತು ಸಿಬ್ಬಂದಿ ವರ್ಗದವರೇ, ಈ ದಿವಸ ನಿಮ್ಮೂರಿನಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಕ್ಯಾನ್ಗಳ ವಿತರಣೆ ಅಂತ ನಮ್ಮನ್ನು ಕರೆಸಿ ಕ್ಯಾನ್ಗಳ ವಿತರಣೆ ಕರೆಸಿರೋದು ನಮಗಂತೂ ಬಹಳ ಸಂತೋಷ. ಈ ಊರಲ್ಲಿ ಊರು ಚಿಕ್ಕದಾದ್ರೂ ಒಳ್ಳೆ ಹಾಲು ಉತ್ಪಾದನೆ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಹಾಲು ಉತ್ಪಾದನೆ ಆಗಲಿ, ಆ ಉತ್ಪಾದನೆ ಆಗಿದ್ದ ಹಾಲು ಗುಣಮಟ್ಟ ಇರಲಿ. ರೈತನಿಗೆ ಇವತ್ತು ಎಲ್ಲಾದರೂ ಒಂದು ಕಡೆ ಒಂದು ಸಹಾಯ ಸಿಗ್ತದೆ ಅಂತಂದರೆ ಅದು ಹಾಲಿಂದ. ಹಾಲಿನ ರೇಟ್ ಇವತ್ತು ಸಾಕಾಗ್ತಾ ಇಲ್ಲ ಅನ್ನೋದು ನಮ್ಮೆಲ್ಲ ಎಲ್ಲ ರೈತರ ಒಂದು ಮನವಿ ಆಗಿದೆ. ನಾವೀಗ ನಿರ್ದೇಶಕರಾಗಿ ನಾಳೆ ಅಧ್ಯಕ್ಷ ಚುನಾವಣೆ ಇದೆ. ನಾನು ಮತ್ತು ಮುನಿಯಪ್ಪನವರು ಮತ್ತು ನಾವು ಇರ್ತಕ್ಕಂಥ ಎಲ್ಲರೂ ಕೂಡ ಹಾಲಿನ ರೇಟ್ ಹೆಚ್ಚು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ನಮಗೆ ಭಾಳ ಮುಖ್ಯವಾದ್ದು ಅಂದರೆ ರೈತರು. ರೈತನು ಎಲ್ಲ ಒಂದು ಕಡೆ ಸಂತೋಷವಾಗಿದ್ದಾಗ ಮಾತ್ರ ನಾವೆಲ್ಲರೂ ಬದುಕಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ನಾವು ಆ ರೈತರ ಬಗ್ಗೆ ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮನ್ನ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಬಂಕ್ ಮುನಿಯಪ್ಪರವರು ಮಾತನಾಡಿ, ನಮ್ಮ ಗೆಲುವಿಗೆ ಮುಖ್ಯ ಕಾರಣ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿಎನ್ ರವಿಕುಮಾರ್ ರವರು. ಈ ಗ್ರಾಮದಲ್ಲಿ ಹಿಂದೆ ಹಾಲಿನ ಡೈರಿಗೆ ಸ್ವಂತ ಕಟ್ಟಡ ಇಲ್ಲದೆ ಇದ್ದಾಗ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ನೀಡಿ ಕಟ್ಟಡ ನಿರ್ಮಿಸಿದ್ದಕ್ಕೆ ಸಹಕಾರ ಸಂಘವನ್ನ ಇಂದು ಉತ್ತಮವಾಗಿ ನಿರ್ವಹಿಸಿಕೊಂಡು ಹೋಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡಿ ಸಂಘವನ್ನು ಅಭಿವೃದ್ಧಿಪಡಿಸಿ ರೈತರು ಉತ್ತಮ ಲಾಭ ಪಡೆಯಬೇಕೆಂದು ತಿಳಿಸಿದರು.
ನೆರಳಟ್ಟಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರೇ ಮತ್ತು ಈಗ ತಾನೇ ಜಮಕೋಟೆ ಕ್ಷೇತ್ರದ ಹಿರಿಯರು ಸರ್ಕಾರಿಗಳಾದಂಥ ನಿರ್ದೇಶಕರಾದಂಥ ರಾಮಣ್ಣವರೇ ಮತ್ತು ಸಹಕಾರಿ ಯೂನಿಯನ್ನ ನಿರ್ದೇಶಕರಾದಂಥ ನಮ್ಮ ಅಂಬರೀಷ್ ಅವರೇ, ಅಧ್ಯಕ್ಷರೇ ಮತ್ತು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರೇ ಮತ್ತು ಹಾಲು ಉತ್ಪಾದಕ, ಏನಿವತ್ತು sidlaghatta ಕ್ಷೇತ್ರದಲ್ಲಿ ಇಬ್ಬರು ನಿರ್ದೇಶಕರಾಗಿ ಆಯ್ಕೆ ಆಗಬೇಕಾಗಿದ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ನೇತಾರರಂತ ರವಿಕುಮಾರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಶಾಸಕರಾದ ರವಿಕುಮಾರ್ ಅಂತ ಹೇಳಿ. ಅದೇ ಥರ ಇವತ್ತು ಹಿಂದೆ ಕಟ್ಟಡ ಇರಲಿಲ್ಲ, ಕಟ್ಟಡಕ್ಕೆ ಅನುದಾನ ಕೊಟ್ಟು ಇಲ್ಲಿ ಕಟ್ಟಡ ಮಾಡಿದ್ದಕ್ಕೆ ಇವತ್ತು ಸಹಕಾರ ಸಂಘನ ಬಹಳ ಉತ್ತಮವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಹಾಲು ಹೆಚ್ಚಿಗೆ ಮಾಡಬೇಕು ಅಂತ ಭಾಳ ಇಲ್ಲಿನ ಕಾರ್ಯದರ್ಶಿಗಳು ಭಾಳ ನಿಷ್ಠೆಯಾಗಿ ಹಿಂದಿನ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇದೇ ಥರ ಮುಂದುವರಿಸ್ಕೊಂಡು ಹೋಗಿ. ಆಮೇಲೆ ಏನಿವತ್ತು ಹಿಂದೆ ಆಗಿರ್ತಕ್ಕಂಥ ನಿರ್ದೇಶಕರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಕ್ವಾಲಿಟಿ ಇಲ್ಲಿ ಯಾಕಂದರೆ ಹಿಂದೆ ಮಲ್ಮಾಚಳಿಗೆ ಹೋಗ್ತಾ ಇತ್ತು, ಒಳ್ಳೆ ಕ್ವಾಲಿಟಿ ಬರ್ತಾ ಇತ್ತು. ಈಗ ಬೇರೆ ಇದಕ್ಕೆ ಶಿಫ್ಟ್ ಮಾಡೋದಕ್ಕೆ, ಬೇರೆ ಶಿಫ್ಟ್ ಮಾಡೋದಕ್ಕೆ ಭಾಳ ತೊಂದರೆ ಇದೆ ಅಂತ ಈಗಾಗಲೇ ಎಲ್ಲ ನಮ್ಮ ಹಾಲು ಉತ್ಪಾದಕರು ಮತ್ತು ನಿರ್ದೇಶಕರೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಮಣ್ಣವರು ಹೆಚ್ಚಿನ ಆಸಕ್ತಿ ವಹಿಸಿ ರೈತರಿಗೆ ಯಾವುದೇ ಥರ ತೊಂದರೆ ಆಗ್ದಿರ ಇನ್ನು ಹಾಲು ಹೆಚ್ಚಿಗೆ ಆಗಬೇಕು, ಒಳ್ಳೆ ಕ್ವಾಲಿಟಿ ಕೊಡಬೇಕು ಅನ್ನೋದ್ರಲ್ಲಿ ನನಗಿಂತ ಅವರು ಭಾಳ ಇಚ್ಛೆ ಇದೆ ಈ ಕ್ಷೇತ್ರ, ಈ ಸಹಕಾರಿ ಕ್ಷೇತ್ರದಲ್ಲಿ. ಅದಕ್ಕೆ ಅನುಗುಣವಾಗಿ ನಡ್ಕೊತಾರೆ. ತಾವು ಸಹ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಹಾಲನ್ನು ಕೊಟ್ಟು ಈ ಸಹಕಾರ ಸಂಘ ಇನ್ನೂ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಎರಡು ಮಾತು.
ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಚಿಮುಲ್ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಹಾಗೂ ಜಂಗಮಕೋಟೆ ಕ್ಷೇತ್ರದಿಂದ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಬೇರಿಗಳಿಸಿದ್ದಕ್ಕೆ ನಮ್ಮ ಗ್ರಾಮದ ಪ್ರತಿ ಮನೆಗೆ 15 ಲೀಟರ್ ಸಾಮರ್ಥ್ಯದ ಹಾಲಿನ ಕ್ಯಾನ್ ಅನ್ನು ವಿತರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಮುಗುಲಡಪಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಚಿಮುಲ್ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಕ್ಕಂಥ ಬಂಕ್ಮುನಿಯಪ್ಪಣ್ಣವರು ಮತ್ತು ಉಜ್ಗು ರಾಮಣ್ಣವರ ಇದರಲ್ಲಿ ನಾವು ಆ ಖುಷಿಯಲ್ಲಿ ಇವತ್ತು ಒಂದು ದಿನ ನಾವು ಮುಗುಲಡಪಿ ಹಾಲು ಉತ್ಪಾದಕರಾಗಿ ನಾವು 15 ಲೀಟರ್ ಕ್ಯಾನನ್ನು ವಿತರಣೆ ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕ ಅಂಬರೀಶ್, ಡೆಲಿಗೇಟ್ ವೆಂಕಟೇಶ್, ಮುಗುಲಡಪಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ವೆಂಕಟರಾಯಪ್ಪ, ಸಂಘದ ಎಲ್ಲಾ ನಿರ್ದೇಶಕರು, ಸಿಬ್ಬಂದಿ ಮುನಿರಾಜು, ಮುಖಂಡರಾದ ಮುನೇಗೌಡ, ಆಂಜನೇಯ, ದ್ಯಾವಪ್ಪ ಸೇರಿದಂತೆ ಮುಗುಲಡಪಿ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.